ಬೆಂಗಳೂರಿನಿಂದ ಮೈಸೂರಿಗೆ ಒಂದು ಬಸ್ ಹೋಗ್ತಾ ಇತ್ತು. ಆ ಬಸ್ಸಿನೊಳಗೆ ಸುಮಾರು ಒಂದು ಐವತ್ತು ಅರವತ್ತು ಜನ ತುಂಬಿಕೊಂಡಿದ್ರು. ಬಸ್ಸು ಬಹಳಷ್ಟು ತಡವಾಗಿ ಬಿಟ್ಟಿತ್ತು, ಅಷ್ಟೇ ವೇಗವಾಗಿ ಹೋಗ್ತಾ ಇತ್ತು. ಬಸ್ ಹೋಗ್ತಾ ಇದ್ದಂಗನ ಕಂಡಕ್ಟರ್ ಸಿಳ್ಳು ಹೊಡೆದ ಬಸ್ಸನ್ನ ನಿಲ್ಲಿಸಿ ಎದ್ದು ನಿಂತು ಹೇಳಿದ್ನಂತೆ, ಈ ಬಸ್ಸಿನೊಳಗೆ ಯಾರ್ಯಾರು ಜನಿವಾರದವರದಿರಿ ದಡ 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 ಕೆಳಗಿಳಿರಿ ಅಂದಂತ. ಜನಿವಾರ ಹಾಕೊಂಡವರೆಲ್ಲ ನನ್ನ ಕೊಳ್ಳಾಗೈತಿ ನಿನ್ನ ಕೊಳ್ಳಾಗೈತಿ ಅಂತ ಜನಿವಾರ ಮುಟ್ಕೊಂಡು ಜನಿವಾರ ಮುಟ್ಕೊಂಡು ಬ್ಯಾಗ್ ತಗೊಂಡು ಒಬ್ಬರ ಮೇಲೆ ಒಬ್ಬರು ಬಿದ್ದು ಏನೋ ಅನಾಹುತ ಐತ್ಲೇ ಅಪ್ಪ ಅಂತ ಕೆಳಗಿಳಿದ್ರಂತ. ಬಸ್ಸ ಖಾಲಿ ಆಯ್ತು. ಒಂದು ಹತ್ತು ಜನ ಉಳ್ಕೊಂಡಿದ್ರು. ಬಸ್ ಕಂಡಕ್ಟರ್ ಕದ ಹಾಕೊಂಡು ಮತ್ತೆ ಬೆಲ್ ಹೊಡೆದ, ಬಸ್ ಹೊಡೆತು. ಬಸ್ಸಿನೊಳಗೇನು ಹತ್ತು ಜನ ಇದ್ರಲ್ಲ, ಅವರು ಇಳಿದವರನ್ನ ಕುರಿತು ಬಸ್ ಕಂಡಕ್ಟರ್ ಕೇಳಿದ್ರಂತ, ಅಲ್ಲೋ ಕಂಡಕ್ಟರ್, ಜನಿವಾರದವ್ರು ಯಾರ್ಯಾರು ಇದ್ರಿ ದಡ ದಡ ಇಳಿ ಅಂತ ಬಿಟ್ಟು ಜನಿವಾರ ಹಾಕೊಂಡವರೆಲ್ಲ ಇಳಿದ್ರಪ್ಪ, ಕದ ಹಾಕೊಂಡು ಬಸ್ ಬಿಟ್ಟು ಮುಂದೆ ಇಳಿದವ್ರ ಗತಿಯೋ ತಮ್ಮ ಅಂತ ಕೇಳಿದ್ರಂತ ಅವ್ರು ಹತ್ತು ಜನ ಕಂಡಕ್ಟರ್. ಕಂಡಕ್ಟರ್ ಅವ್ರಿಗೆ ಉತ್ತರ ಹೇಳಿದ್ನಂತ, ಜನಿವಾರ ಹಾಕೊಂಡವ್ರು ಇಳಿ ಅಂತ ನಾ ಎಲ್ಲಿ ಹೇಳೀನಿ, ಜನಿವಾರದವ್ರು ಯಾರ್ಯಾರು ಅದಿರ ಅವ್ರು ಇಳಿ ಅಂತ ಹೇಳೀನಿ. ಜನಿವಾರ ಅನ್ನೋದು ಊರ ಹೆಸರು, ರಬಕವಿ ಅನ್ನೋದು ಹೆಂಗ ಊರ ಹೆಸರು, ಜನಿವಾರ ಅನ್ನೋದು ಊರ ಹೆಸರು. ಅವ್ರ ಅರ್ಥಕ್ಕನ ಅರ್ಥ ಮಾಡ್ಕೊಂಡು ಹೇಳಿದ್ರೆ ನಾ ತಪ್ಪಗಾರ ಅಲ್ಲ. ನಡೆದಿತ್ತೋ ಬಿಟ್ಟಿತ್ತೋ ಬೇರೆ ವಿಷಯ. ಸುಮ್ಮ ನಿಮ್ಮ ಲಕ್ಷ್ಯ ಮನೆ ಕಡೆ ಆಗೈತಲ್ಲ, ಊಟದ ಕಡೆ ಆಗೈತಲ್ಲ, ನಿಮ್ಮ ಲಕ್ಷ್ಯ ಒಂದಿಟ್ಟು ನನ್ನ ಕಡೆ ಬರಲಿ ಅಂತ ಸುಮ್ಮ ಒಂದು ಉದಾಹರಣೆ ಹೇಳಿದೆ ಅಷ್ಟೇ. ಪೂಜ್ಯರು ಮೂರು ಗಟ್ಟುಳ ಕಾರ್ಯಕ್ರಮಗಳನ್ನು ಏರ್ಪಾಡ ಮಾಡಿದ್ದಾರೆ. ಬ್ರಹ್ಮಾನಂದ ಶಿವಯೋಗಿಗಳ ಒಂದು ನೂರ ಐವತ್ತೊಂಬತ್ತನೆಯ ಸ್ಮರಣೋತ್ಸವ, ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಎಂಬತ್ತೊಂದನೇ ಜಯಂತಿ ಮಹೋತ್ಸವ, ಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಹನ್ನೆರಡು ವರ್ಷದ ಪೀಠಾರೂಢ ಮಹೋತ್ಸವ. ಅತ್ಯಂತ ಅದ್ಭುತ ಕಾರ್ಯಕ್ರಮಗಳು ಮೂರು, ಒಂದೊಂದೇ ಗಟ್ಟುಳ್ಳಾಗಿರುವಾಗ ಮೂರು ಅಂದ್ರೆ ಅದ್ಭುತವೇ. ಇಂಥ ಮೂರು ತ್ರಿವೇಣಿ ಸಂಗಮದಂಥ ಕಾರ್ಯಕ್ರಮಗಳ ನೆಪದಿಂದ ಸುಮಾರು ಹತ್ತು ಹದಿನಾಲ್ಕು ದಿವಸ ಗಟ್ಟುಳ ಕಾರ್ಯಕ್ರಮವನ್ನು ಪೂಜ್ಯ ಗುರುಸಿದ್ಧ ಮಹಾಸ್ವಾಮಿಗಳು ರಬಕವಿ ಬ್ರಹ್ಮಾನಂದ ಮಠದೊಳಗೆ ಏರ್ಪಾಡು ಮಾಡಿದ್ದಾರೆ. ಹಾಗಾದ್ರೇನು ಎದೆಗಾರಿಕೆ ಬೇಕಿಂತ ಕಾರ್ಯಕ್ರಮ ಮಾಡಾಕ ಗಟ್ಟುಳ್ಳವರಿಗೆ ಸಾಧ್ಯ. ಗುರುಸಿದ್ಧ ಮಹಾಸ್ವಾಮಿಗಳು ಅದ್ಭುತ ಗಟ್ಟುಳ್ಳವರು ಅದಾರ ಅಂತ ಹೇಳಿ ಹದಿನಾಲ್ಕು ದಿವಸ ಅದ್ಭುತ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ನೋಡ್ರಿ, ಒಂದು ಸಣ್ಣ ನೆಪ, ಬ್ರಹ್ಮಾನಂದ ಮಹಾಸ್ವಾಮಿಗಳ ಜಯಂತಿ, ಸಿದ್ದೇಶ್ವರ ಸ್ವಾಮಿಗಳ ಜಯಂತಿ, ದ್ವಾದಶ ಪೀಠಾರೋಹಣ ಅನ್ನೋದೊಂದು, ಹಿಂಗ ಈ ನೆಪದಿಂದ ಸುಮಾರು ಐವತ್ತು ಅರವತ್ತು ಜನ ಮಠಾಧೀಶರನ್ನ, ಇನ್ನು ಹೆಚ್ಚಿಗೆ ಏನೋ ನಾ ಅಂತಿನ ಅಂದಾಜು ಅರವತ್ತ್ ಮೂರು ಜನ ಮಠಾಧೀಶರನ್ನ ಈ ಬ್ರಹ್ಮಾನಂದ ಆಶ್ರಮಕ್ಕೆ ಬರಮಾಡಿಕೊಳ್ಳೋದಂದ್ರೆ ಹಗರೇನು? ಅದರ ಜೊತೆಗೆ ಉಪನ್ಯಾಸಕರು, ಶಾಸ್ತ್ರಿಗಳು, ಸಂಗೀತಗಾರರು, ಕಲಾವಿದರು, ಒಂದ ಎರಡ ಮೈಯೆಲ್ಲ ಜುಮ್ ಅಂತ, ಮೈಯೆಲ್ಲ ರೋಮಾಂಚನ ಆಗ್ತದೆ, ಮೈಯೆಲ್ಲ ಕಂಪನಗೊಳ್ತಿ ಆ ಕಾರ್ಯಕ್ರಮ ಪತ್ರಿಕೆಯನ್ನು ನೋಡ್ಬಿಟ್ರು. ದೊಡ್ಡ ಧೈರ್ಯ, ಗುರುಸಿದ್ಧ ಮಹಾಸ್ವಾಮಿಗಳ ಧೈರ್ಯ, ದೊಡ್ಡ ಧೈರ್ಯ. ಒಂದು ನೆಪದಿಂದ ನೋಡಿ ಹದಿನಾಲ್ಕು ದಿವಸ ಗಟ್ಟುಳ್ಳ ದಾಸೋಹ. ನಾ ಕೇಳಿದೆ, ಎಲ್ಲರಿಗೂ ದಾಸೋಹ ಅಂದ್ರೆ ಎಲ್ಲರೂ ಸುಮಾರು ಐದಾರು ಸಾವಿರ ಜನಗಳು ರಾತ್ರಿ ದಿನ ಪ್ರಸಾದ ತಗೊಂಡು ಮನೆಗೆ ಹೋಗ್ತಾರ ಅಂತ ಹೇಳಿದ್ರು. ನೋಡಿ, ಒಂದು ಒಂದು ಸಣ್ಣ ನೆಪ ಎಷ್ಟು ಕೆಲಸ ಮಾಡ್ತದೆ. ಪ್ರಸಾದ ಪ್ರಸನ್ನತಾ, ಪ್ರಸಾದ ಅತ್ಯದ್ಭುತವಾಗಿರುವಂಥ ಶಕ್ತಿಯನ್ನು ಕೊಡ್ತದೆ. ಕುಮಾರವ್ಯಾಸನ ಮಹಾಭಾರತದಲ್ಲಿ ಅನಂತ ಪರ್ವಗಳು ಬರ್ತಾವೆ. ಅನಂತ ಪರ್ವಗಳಲ್ಲಿ ಒಂದು ವಿರಾಟ ಪರ್ವ. ಆ ವಿರಾಟ್ ಪರ್ವದಲ್ಲಿ ಕುಮಾರವ್ಯಾಸ ಹೇಳ್ತಾನೆ, ಮದುವೆ ಎಂಬುದು ನೆಪ, ಬಂಧುಗಳು ಬಂದುಂಡು ಹೋಗುವುದೇ ಮುಖ್ಯ. ಮದುವೆ ಅನ್ನೋದೊಂದು ಸಣ್ಣ ನೆಪ ಅಂತ, ಸಣ್ಣ ಕಾರಣ, ಸಣ್ಣ ನಿಮಿತ್ತ. ಆ ಮದುವೆಯನ್ನು ನೆಪದಿಂದ ಬೀಗರು, ಬಿಜ್ರು, ನೆಂಟರು, ಬಂಡ್ರು, ಸಾಹಿತಿಗಳು, ರಾಜಕಾರಣಿಗಳು, ಮಠಾಧೀಶರು ಎಲ್ಲಾರು ಮನೆಗೆ ಬಂದು ನಾನಾ ಥರದ ಭಕ್ಷ್ಯ ಭೋಜ್ಯಗಳನ್ನು ಉಂಡು ಹೋಗೋದ ಮುಖ್ಯ. ಹಂಗ ಈ ಜಯಂತಿ ನೆಪ, ದ್ವಾದಶ ಪೀಠಾರೋಹಣ ನೆಪ, ಬ್ರಹ್ಮಾನಂದ ಸ್ವಾಮಿಗಳ ಸ್ಮರಣೋತ್ಸವ ನೆಪ, ಮಠದ ಕಳಸಾರೋಹಣ ನೆಪ, ಒಂದು ಸಣ್ಣ ನೆಪದಿಂದ ಪೂಜ್ಯರು ಹದಿನಾಲ್ಕು ದಿವಸ ಗಟ್ಟುಳ್ಳ ಕಾರ್ಯಕ್ರಮವನ್ನು ಏರ್ಪಡಿಸಿ ಮತ್ತು ಹತ್ತು ಹದಿನಾಲ್ಕು ದಿವಸಗಳ ಕಾಲ ಪ್ರವಚನವನ್ನು ಏರ್ಪಡಿಸಿ ನಿಮಗೆ ಅತ್ಯಂತ ಮೌಲಿಕವಾಗಿರುವಂಥ ಶಿವಜ್ಞಾನದ ವಿಚಾರಗಳನ್ನು ಕಿವಿಯೊಳಗೆ ಬಿತ್ತುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬಹಳ ದೊಡ್ಡದು.
ಇವತ್ತಿನ ದಿನಮಾನದಲ್ಲಿ ಈ ಕಂಪ್ಯೂಟರ್ ಯುಗದಲ್ಲಿ, ಈ ಮೊಬೈಲ್ ಯುಗದಲ್ಲಿ, ಈ ಸಿನಿಮಾ ಯುಗದಲ್ಲಿ, ಈ ರಂಗು ರಂಗಿನ ದಿನಮಾನಗಳಲ್ಲಿ ಜನ ಮನೆ ಬಿಟ್ಟು ಮೈದಾನಕ್ಕೆ ಬಂದು ಎರಡು ಚಲೋ ಮಾತು ಕೇಳೋದು ಅಂದ್ರೆ ಬಹಳ ಕಷ್ಟದ ಕೆಲಸ. ಅಂಥದ್ರಲ್ಲಿ ನೀವು ಸಾವಿರಾರು ಜನ ಹೆಣ್ಮಕ್ಳು, ನಾಲ್ಕೈದು ನೂರು ಜನ ಗಂಡ್ಮಕ್ಳು, ಮಕ್ಕಳು, ತರುಣರು ಎಲ್ಲರೂ ಮನೆ ಬಿಟ್ಟು ಮಠಕ್ಕೆ ಬಂದು ಗಟ್ಟಿಯಾಗಿ ಎರಡು ಮೂರು ತಾಸು ಕುಂತು ನೀವು ಆಧ್ಯಾತ್ಮ ಪ್ರವಚನದಲ್ಲಿ ಪಾಲ್ಗೊಳ್ತೀರಿ ಅಂತಂದ್ರೆ ರಬಕವಿಯೊಳಗೆ ದೊಡ್ಡ ಅಟಂಬಾಂಬ ಹಾಕಿರಿ ನೀವು.